ಕಾಂಗ್ರೆಸ್ ಕಿತ್ತೊಗೆಯುವಂತೆ ಸಂಸದ ಅನಂತಕುಮಾರ್ ಹೆಗಡೆ ವಾಗ್ದಾಳಿ ನಡೆಸಿದ್ದಾರೆ. ಕಾರವಾರದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಸಂಸದ ಹೆಗಡೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಒಮ್ಮೆ ಮೂಲೋತ್ಪಾಟನೆ ಆಗಬೇಕು. ಒಮ್ಮೆ ಕ್ರಾಂತಿ ಆದ್ರೇನೆ ಜಗತ್ತಿನಲ್ಲಿ ಶಾಂತಿ ನೆಲೆಸೋದು. ಕ್ರಾಂತಿ ಇಲ್ಲದೇನೆ ಶಾಂತಿ ಶಾಶ್ವತವಾಗಿ ನೆಲೆಸೋದಿಲ್ಲ. ಒಮ್ಮೆ ಕಾಂಗ್ರೆಸ್ನ ಕಿತ್ತೊಗೆಯತಕ್ಕಂಥ ಕ್ರಾಂತಿ ಈ ನೆಲದಲ್ಲಿ ಆಗಬೇಕು ಎಂದಿದ್ದಾರೆ. G20 ಸಮಾವೇಶಕ್ಕೆ ಇಡೀ ಜಗತ್ತು ಬಂದು ನಮ್ಮ ದೇಶವನ್ನ, ಮೋದಿಯನ್ನ ಹೊಗಳಿದ್ರು. ಆದರೆ ರಾಹುಲ್ ಗಾಂಧಿ ನಾಪತ್ತೆ. ಎಲ್ಲಿದ್ದಾರೋ ಗೊತ್ತಿಲ್ಲ. ಬಹುತೇಕ ಕೆಲವರು ಹೇಳಿದ್ರು ಆಲೂಗಡ್ಡೆಯಿಂದ ಬಂಗಾರ ತೆಗೆದಿದ್ದಾರೆ ಅಂತ. ಇಡೀ ಜಗತ್ತು ಬಂದು ದೇಶವನ್ನ ಹಾಡಿ ಹೊಗಳಿದ್ರು. ವಿರೋಧ ಪಕ್ಷದ ಅಸ್ತಿತ್ವವೇ ಇಲ್ಲ. ಅದೆಷ್ಟರ ಮಟ್ಟಿಗೆ ಕಾಂಗ್ರೆಸ್ ದಿವಾಳಿಯಾಗಿದೆ. ನೈತಿಕವಾಗಿ ಕಾಂಗ್ರೆಸ್ಗೆ ನಿಲುವೇ ಇಲ್ಲ. ಸಂಘಟನಾತ್ಮಕವಾಗಿಯೂ ಕಾಂಗ್ರೆಸ್ ದಿವಾಳಿಯಾಗಿದೆ. ದೇಶದಲ್ಲಿ ಹೊಸ ಭರವಸೆ ಬರಬೇಕಾದ್ರೆ, ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ಬಿಜೆಪಿ ಗೆಲ್ಲಬೇಕು ಎಂದಿದ್ದಾರೆ.
ಸಿದ್ಧತೆ ಪ್ರಾರಂಭ ಆಗಿದೆ. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು, ಮೋದಿಯವರನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಸಂಭ್ರಮದ ವಾತಾವರಣ ಇದೆ. ಕಾರವಾರದಲ್ಲಿ ಕೂಡ ಅದೇ ಜೋಶ್, ಅದೇ ಉತ್ಸಾಹವನ್ನು ನಾವು ನೋಡ್ತಾ ಇದ್ದೀವಿ. ಕಳೆದ ಬಾರಿ ಈ ಕ್ಷೇತ್ರದಲ್ಲಿ, ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಸಿಕ್ಕಿರ್ತಕ್ಕಂಥ ಲೀಡ್ ಇದು ದಕ್ಷಿಣ ಭಾರತದಲ್ಲೇ ರೆಕಾರ್ಡ್ ಆಗಿದೆ. ಒಟ್ಟು ಮತಗಳು ಎಷ್ಟು ಪೋಲ್ ಆಗಿದ್ದಾವೆ, ಅದರಲ್ಲಿ 68% ಬಿಜೆಪಿಗೆ ಬಿದ್ದಿದೆ. 68% ಬಿಜೆಪಿಗೆ ಬಿದ್ದಿತ್ತು. ಒಟ್ಟು ಹಿಂದೂಗಳು ಯಾರು ವೋಟ್ ಮಾಡಿದ್ದಾರೆ ಅದರಲ್ಲಿ ಮೋರ್ ದ್ಯಾನ್ 85%, 85% ಬಂಧುಗಳೇ, ಆ ಹಳೆಯ ದಾಖಲೆಯನ್ನ ಇವತ್ತು ಅಳಿಸಿ ಹಾಕಿ ಹೊಸ ದಾಖಲೆಯನ್ನ ಬರಿಬೇಕು. ಹೊಸ ದಾಖಲೆಯನ್ನು ಬರಿಬೇಕು. ಬಿಜೆಪಿ ಮತ್ತೊಮ್ಮೆ ಅಜೇಯ ಶಕ್ತಿಯಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೆದ್ದು ಬರಬೇಕು. ಅಭ್ಯರ್ಥಿ ಯಾರು ಬೇಕಾದ್ರೂ ಇರಲಿ, ಅದ್ರ ಬಗ್ಗೆ ಪಾರ್ಟಿ ತೀರ್ಮಾನ ಮಾಡುತ್ತೆ. ಅದಕ್ಕಿನ್ನೂ ಸಮಯ ಇದೆ, ಪಾರ್ಟಿ ತೀರ್ಮಾನ ಮಾಡುತ್ತೆ. ಯಾರೇ ನಿಂತರೂ ಕೂಡ ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲತ್ತೆ ಅನ್ನೋದನ್ನು ತೋರಿಸಿಕೊಡ್ಬೇಕು. ಎಲ್ಲರಿಗೂ ಗೊತ್ತಿದೆ ಜಗತ್ತಿನಲ್ಲಿ, ನಿಮ್ಗೆ ಹೇಗೆ ಗೊತ್ತಿದೆಯೋ ಇಡೀ ಜಗತ್ತಿನಲ್ಲೂ ಗೊತ್ತಿದೆ. ಮೋದಿ ಅವರನ್ನ ಮತ್ತು ರಾಹುಲ್ ಗಾಂಧಿ ಅವರನ್ನ ಪ್ರತಿಸ್ಪರ್ಧಿಗಳನ್ನಾಗಿ ಮಾಡಿ ತೋರಿಸ್ತಕ್ಕಂಥ ಕಾಮಿಡಿ ಏನ್ ನಡೀತಾ ಇದೆ ಇಡೀ ದೇಶದಲ್ಲಿ, ಇದು ಎಲ್ಲರಿಗೂ ಗೊತ್ತಿದೆ, ಬುದ್ಧಿವಂತರಿಗೆ ಎಲ್ಲರಿಗೂ ಗೊತ್ತಾಗಿದೆ. ಅಜ ಗಜಾಂತರ, ಆನೆಗೂ ಕುರಿಗೂ ಇರತಕ್ಕಂಥ ವ್ಯತ್ಯಾಸ. ಇದನ್ನು ಯಾರೂ ಕೂಡ ಕಂಪೇರ್ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಏನಾದ್ರೂ ಬುದ್ಧಿ ಇರ್ತಕ್ಕಂಥವ್ನಿಗೆ ಗೊತ್ತಾಗ್ಬಿಡತ್ತೆ, ಆನೆ ಆನೆಯೇ, ಕುರಿ ಕುರಿಯೇ ಅಂತ. ಬಹುತೇಕ ನಾಳೆ ಇದೇ ಶಬ್ದವನ್ನ ಇಟ್ಕೊಂಡು ನಾಳೆ ಮತ್ತೊಂದ್ಸರಿ ಕಾಂಗ್ರೆಸ್ನವ್ರು ಧರಣಿ ಕೂತ್ಕೊಂತಾರೆ ನೋಡ್ರಿ. ಮತ್ತೆ ನಾನಿರೋ ತನಕ ಕಾಂಗ್ರೆಸ್ಸಿಗೆ ನೆಮ್ಮದಿ ಕೊಡೋದಿಲ್ಲ.
ಕಾಂಗ್ರೆಸ್ಸಿಗೆ ನೆಮ್ಮದಿ ಕೊಡುವುದಿಲ್ಲ. ಈ ದೇಶವನ್ನ ಲೂಟಿ ಮಾಡಿರೋ ಕಾಂಗ್ರೆಸ್ ಅದು, ಈ ದೇಶವನ್ನ ಹಾಳು ಮಾಡಿರೋದು ಕಾಂಗ್ರೆಸ್. ಅವ್ರಿಗೆ ನೆಮ್ಮದಿ ಕೊಡಬಾರ್ದು, ಅವ್ರಿಗೆ ನೆಮ್ಮದಿ ಕೊಡಬಾರ್ದು. ಖಂಡಿತವಾಗಿ ನಾನಿರೋ ತನಕ ಖಂಡಿತವಾಗಿ ಅವ್ರಿಗೆ ನೆಮ್ಮದಿ ಕೊಡುವುದಿಲ್ಲ ಕಾಂಗ್ರೆಸ್ನವರಿಗೆ. ಹಿಂದೂ ವಿರೋಧಿ ಕಾಂಗ್ರೆಸ್, ದೇಶ ವಿರೋಧಿ ಕಾಂಗ್ರೆಸ್, ಅಭಿವೃದ್ಧಿಯ ವಿರೋಧಿ ಕಾಂಗ್ರೆಸ್, ದಲಿತ ವಿರೋಧಿ ಕಾಂಗ್ರೆಸ್, ಮಹಿಳಾ ವಿರೋಧಿ ಕಾಂಗ್ರೆಸ್, ಈ ಕಾಂಗ್ರೆಸ್ ನಮ್ಮ ದೇಶದಲ್ಲಿ ಇರಬಾರ್ದು. ಈ ದೇಶದಲ್ಲಿ ಕಾಂಗ್ರೆಸ್ ಇರಬಾರ್ದು. ಹೌದು, ವಿರೋಧ ಪಕ್ಷ ಬೇಕು ನಮಗೆ, ಒಳ್ಳೆ ವಿರೋಧ ಪಕ್ಷ ಬರಲಿ. ಕಾಂಗ್ರೆಸ್ನ ಹೊರತಾಗಿ ಮತ್ತೊಂದು ರಚನಾತ್ಮಕವಾಗಿರ್ತಕ್ಕಂಥ ವಿರೋಧ ಪಕ್ಷ ಗೆದ್ದು ಬರಲಿ. ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ವಿರೋಧ ಪಕ್ಷ ಇರಬೇಕು. ಆದರೆ ಈ ರೀತಿಯ ಮನೆ ಮುರುಕ ಕಾಂಗ್ರೆಸ್ ಇರಬಾರ್ದು. ಈ ದೇಶದಲ್ಲಿ ಕಾಂಗ್ರೆಸ್ ಮಾಡಿರತಕ್ಕಂಥ ಅವಾಂತರಗಳನ್ನು ನೋಡಿದ್ರೆ ಬಹುತೇಕ ನಿಮ್ಗೆ ಯಾರಿಗೂ ನಿದ್ರೆ ಬರಲಿಕ್ಕಿಲ್ಲ ಸ್ವಾಮಿ. ಆ ಪ್ರಮಾಣದಲ್ಲಿ ಅವಾಂತರಗಳನ್ನು ಸೃಷ್ಟಿ ಮಾಡಿದ್ದು ಕಾಂಗ್ರೆಸ್. ಇವತ್ತು ಮತ್ತೆ ಘೋಷಣೆಯನ್ನು ಹಾಕೊಂಡು ಹೊರಟಿದ್ದಾರೆ. ಪ್ರತಿ ಚುನಾವಣೆಯಲ್ಲಿ ಹೊಸ ಹೊಸ ಘೋಷಣೆಗಳು. ಕಳೆದ ಚುನಾವಣೆಯಲ್ಲಿ ನಮ್ಮ ಸಿದ್ದರಾಮುಲ್ಲಾ ಖಾನ್ ಅವರು ಹೇಳಿದ್ರು ಗ್ಯಾರಂಟಿ ಕೊಡ್ತೀವಿ ಅಂತ. ನೋಡ್ರಿ, ಕಳೆದ ಒಂದು ವರ್ಷ ಆಗಿಲ್ಲ, ಇನ್ನೂ ಕರ್ನಾಟಕ ರಾಜ್ಯ ಸರ್ಕಾರ ಅಲುಗಾಡ್ತಾ ಇದೆ, ರಾಜ್ಯ ಸರ್ಕಾರ ಅಲುಗಾಡ್ತಾ ಇದೆ, ಆರ್ಥಿಕವಾಗಿ ದಿವಾಳಿ ಎದ್ದು ಹೋಗಿದೆ. ನೀತಿ, ನಿಯತ್ತು, ನಿಲುವು ಇಲ್ಲದೆ ಇರತಕ್ಕಂಥದ್ದು ಕಾಂಗ್ರೆಸ್. ಅವರಿಗೆ ಯಾವುದೇ ರೀತಿಯ ನೀತಿ ಇಲ್ಲ, ನಿಲುವಿಲ್ಲ ಮತ್ತು ನಿಯತ್ತಂತೂ ಇಲ್ಲವೇ ಇಲ್ಲ. ನೀತಿ, ನಿಯತ್ತು ಮತ್ತು ನಿಲುವು ಇದು ವೈಯಕ್ತಿಕ ಬದುಕಿರಲಿ ಅಥವಾ ರಾಜಕೀಯ ಪಕ್ಷಗಳಿರಲಿ ಅಥವಾ ದೇಶದ ಬದುಕಿರಲಿ, ಎಲ್ಲರಿಗೂ ಕೂಡ ಅತ್ಯಂತ ಅನಿವಾರ್ಯವಾದದ್ದು. ಇದು ನಮ್ಮದೇ ಸ್ವಂತ ಬದುಕಿನಲ್ಲಿ ಕೂಡ ಒಂದು ನೀತಿ ಇಲ್ಲದೆ ಇದ್ರೆ, ನಿಯತ್ ಇಲ್ಲದೆ ಇದ್ರೆ, ನಿಲುವು ಇಲ್ಲದೆ ಇದ್ರೆ ವ್ಯಕ್ತಿತ್ವನೂ ಬೆಳೆಯೋದಿಲ್ಲ. ಆ ವ್ಯಕ್ತಿತ್ವ ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಾದರೂ ಜನರಿಗೆ ಆದರ್ಶವಾಗಿರತಕ್ಕಂಥ ವ್ಯಕ್ತಿತ್ವ ಇದೆ ಅಂತ ಆದ್ರೆ ಆ ವ್ಯಕ್ತಿತ್ವದ ಹಿಂದ್ಗಡೆ ಒಂದು ನೀತಿ ಇರುತ್ತೆ, ನಿಲುವಿರುತ್ತೆ ಮತ್ತು ನಿಯತ್ತಿರುತ್ತೆ. ದೇಶದ ಬದುಕು ಹಾಗೇನೆ. ಈ ದೇಶದ ಬದುಕನ್ನ ಸಂಪೂರ್ಣವಾಗಿ ಕುಲಗೆಡಿಸಿದ್ದು ಕಾಂಗ್ರೆಸ್, ಕುಲಗೆಡಿಸಿದ್ದು ಕಾಂಗ್ರೆಸ್. ಅವರಿಗೆ ನೀತಿ ಇಲ್ಲೇ ಇಲ್ಲ, ನಿಲುವು ಅನ್ನುವಂಥದ್ದು ಇಲ್ಲ, ಮತ್ತೆ ನಿಯತ್ ಖಂಡಿತವಾಗಿ ಹುಡುಕಲೇಬೇಡಿ ಕಾಂಗ್ರೆಸ್ಸಿನ ಬದುಕಿನಲ್ಲಿ. ದಯವಿಟ್ಟು ಈ ಚುನಾವಣೆ ಇದೆಲ್ಲದಕ್ಕೂ ಪರಿಸಮಾಪ್ತಿ ಹೇಳ್ತಕ್ಕಂಥ ಚುನಾವಣೆ. ಇಡೀ ದೇಶದಲ್ಲಿ ಒಮ್ಮೆ ಕಾಂಗ್ರೆಸ್ ಮೂಲೋತ್ಪಾಟನೆ ಆಗಬೇಕು. ಒಮ್ಮೆ ಕ್ರಾಂತಿ ಆದ್ರೇನೆ ಜಗತ್ತಿನಲ್ಲಿ ಶಾಂತಿ ನೆಲೆಸೋದು. ಕ್ರಾಂತಿ ಆದ್ರೇನೆ ಶಾಂತಿ ನೆಲೆಸೋದು. ಕ್ರಾಂತಿ ಇಲ್ಲದೆ ಶಾಂತಿ ಅದು ಶಾಶ್ವತವಾಗಿರುವುದಿಲ್ಲ. ಒಮ್ಮೆ ಕಾಂಗ್ರೆಸ್ ಅನ್ನ ಕಿತ್ತೊಗೆತಕ್ಕಂಥ ಕ್ರಾಂತಿ ಈ ನೆಲದಲ್ಲಿ ಆಗಬೇಕು. ನೋಡ್ರಿ, ಇಡೀ ಜಗತ್ತು ಬಂದೋಯ್ತು, ನಮ್ಮ ದೇಶಕ್ಕೆ ಬಂದ್ರು, G20 ಕಾರ್ಯಕ್ರಮ ಆಯ್ತು, ಇಡೀ ಜಗತ್ತು ಬಂದು ನಮ್ಮ ದೇಶವನ್ನ ಹೊಗಳಿ ಹೋಯ್ತು, ಮೋದಿಯವರನ್ನ ಹೊಗಳಿದ್ರು, ರಾಹುಲ್ ಗಾಂಧಿ ನಾಪತ್ತೆ, ಎಲ್ಲಿದಾರೋ ಗೊತ್ತಿಲ್ಲ. ಬಹುತೇಕ ಕೆಲವರು ಹೇಳಿದ್ರು, ನಾವು ಎಲ್ಲ ಹುಡುಕಿದ್ವಿ ರಾಹುಲ್ ಗಾಂಧಿ ಅವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ, ಆಲೂಗಡ್ಡೆಯನ್ನು ಬಂಗಾರ ಮಾಡೋ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ರು.
ಆಲೂಗಡ್ಡೆಯಿಂದ ಬಂಗಾರ ತೆಗಿತಾ ಇದ್ದಾರೆ ಅಂತ ನಮ್ಮ ದೇಶದ ಪರಿಸ್ಥಿತಿ ಇದು. ಇಡೀ G20 countries ಇಲ್ಲಿ ನಮ್ಮ ದೇಶಕ್ಕೆ ಬಂದಿದ್ದಾವೆ, G20 ರಾಷ್ಟ್ರಗಳು ಬಂದಿದ್ದಾವೆ, ಇಡೀ ದೇಶವನ್ನು ಹಾಡಿ ಹೊಗಳ್ತಾ ಇದ್ದಾವೆ. ಅಲ್ಲಿ ವಿರೋಧ ಪಕ್ಷದ ಅಸ್ತಿತ್ವನೇ ಇಲ್ಲ. ಒಂದು ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಕಾಣಿಸ್ಕೋಬೇಕಿತ್ತು, ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ಅದೆಷ್ಟರ ಮಟ್ಟಿಗೆ ಕಾಂಗ್ರೆಸ್ ದಿವಾಳಿ ಎದ್ದು ಹೋಗಿದೆ. ಸಂಘಟನಾತ್ಮಕವಾಗಿ, ನೈತಿಕವಾಗಿ ಅಂತೂ ಕಾಂಗ್ರೆಸ್ಗೆ ನಿಲುವೇ ಇಲ್ಲ, ಆದರೆ ಸಂಘಟನಾತ್ಮಕವಾಗಿಯೂ ಕೂಡ ಎಷ್ಟು ದಿವಾಳಿ ಎದ್ದಿದೆ ಅನ್ನೋದು ಆ G20 summit ಅಲ್ಲೇ ಕಾಣ್ತಾ ಇದೆ. ಬಂಧುಗಳೇ, ದೇಶದಲ್ಲಿ ಹೊಸ ಭರವಸೆ ಬರಬೇಕು ಅಂತಾದ್ರೆ, ಈ ದೇಶದ ಜನರಿಗೆ ಶಾಂತಿ ನೆಮ್ಮದಿ ಸಿಗಬೇಕು ಅಂತಾದ್ರೆ ಬಿಜೆಪಿ ಬರಬೇಕು, ಬಿಜೆಪಿ ಗೆಲ್ಲಬೇಕು. ಸಣ್ಣ ಕಲ್ಪನೆ ನೋಡಿ, ಕಳೆದ ಒಂದು ವರ್ಷದಿಂದ ಕರ್ನಾಟಕ ಸರ್ಕಾರ ಇಲ್ಲ, ಅದಕ್ಕೂ ಮುಂಚೆನೂ ಸಿದ್ದರಾಮಯ್ಯನವ್ರ ಸರ್ಕಾರ ಇಲ್ಲ. ದೇಶದಲ್ಲಿ ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ, ಮೋದಿ ಸರ್ಕಾರ ಬರೋದಕ್ಕಿಂತ ಮುಂಚೆ 10 ವರ್ಷ ಕಾಂಗ್ರೆಸ್ನವರೇ ಅಧಿಕಾರ ನಡೆಸಿದ್ರು. ಅವತ್ತಿನ ದಿವಸದ ನಮ್ಮ ಈ ದೇಶದ ಇಮೇಜ್ ಏನಿತ್ತು? ಎಲ್ಲೋ ಮೂಲೆಯಲ್ಲಿ ಇರ್ತಿದ್ವಿ, ಜಗತ್ತಿನ ಒಟ್ಟು ರಾಷ್ಟ್ರಗಳ ಪಂಕ್ತಿಯಲ್ಲಿ ನಾವು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂತಿದ್ವಿ. ನಮಗೆ ನಮ್ಮದೇ ಆಗಿರ್ತಕ್ಕಂಥ ಸ್ಟ್ರೆಂಗ್ತ್ ಇರಲಿಲ್ಲ, ನಮ್ಮದೇ ಆಗಿರುವಂಥ ಧ್ವನಿ ಇರಲಿಲ್ಲ, ನಮ್ಮದೇ ಆಗಿರುವಂಥ ನಿಲುವಿರಲಿಲ್ಲ. 10 ವರ್ಷದಲ್ಲಿ ಬದಲಾವಣೆ ಆಯ್ತು. ಯಾಕೆ? ನೀತಿ ಸ್ಪಷ್ಟವಾಗಿದೆ, ನಾವು ನಮ್ಮ ನಿಲುವಿಗೆ ಬದ್ಧರಿದ್ದೀವಿ ಮತ್ತು ನಿಯತ್ತು ಯಾರು ಪ್ರಶ್ನೆ ಮಾಡೋ ಹಾಗೇನೇ ಇಲ್ಲ. ಇಡೀ ಜಗತ್ತು ಇವತ್ತು ಬಿಜೆಪಿಯ ನಿಯತ್ತನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. ಆ ಒಂದು ಬದ್ಧತೆಯ ಪರಿಣಾಮವಾಗಿ ಕಳೆದ 10 ವರ್ಷಗಳಲ್ಲಿ ಇಡೀ ದೇಶ ಆರ್ಥಿಕವಾಗಿ ಅತ್ಯಂತ ಸಬಲ ಆಗಿದೆ. ಇವತ್ತೇನು ಮೋದಿಯವರು ಸ್ಕೀಮನ್ನು ಕೊಟ್ರಲ್ಲ, ಯಾವುದೇ ಮನೆಗಳಿಗೆ ಮೋದಿ ಸ್ಕೀಮ್ ಹೋಗಿ ಮುಟ್ಟಿಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ಕಾರಣದಿಂದ ಒಂದಲ್ಲ ಒಂದು ಯೋಜನೆ, ಮೋದಿಯವರ ಯೋಜನೆ ಮನೆಗಳಿಗೆ ಹೋಗಿ ಮುಟ್ಟಿದೆ. ಕಾಂಗ್ರೆಸ್ನವ್ರು ಹೇಳಿ ಅಭಿವೃದ್ಧಿ ಏನು ಮಾಡಿದ್ದಾರೆ ಅಂತ, ಕುರುಡರಿಗೆ ಯಾವತ್ತೂ ಕೂಡ ಹೆಚ್ಚು ತಿಳಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ, ಅವರಿಗೆ ಜಗತ್ತನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಪೂರ್ವಾಗ್ರಹ ಪೀಡಿತ ಕುರುಡರು ಇರ್ತಾರಲ್ಲ, ಅವರಿಗೆ ನೀವು ಹೇಳಿದ್ರೂ ಕೇಳೋದಿಲ್ಲ, ತೋರ್ಸೋದು ಹಾಗಿರ್ಲಿ, ಹೇಳಿದ್ರು ಕೂಡ ಕೇಳೋದಿಲ್ಲ. ಈ ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ಅಪಪ್ರಚಾರವನ್ನೇ ಮಾಡಿದ್ದು, ಪ್ರಚಾರವನ್ನು ಯಾವತ್ತೂ ಮಾಡಿಲ್ಲ. ನಮ್ಮಲ್ಲಿ ಒಂದು ಸಣ್ಣ ಗಾದೆ ಹೇಳ್ತಾರೆ, ಸುಳ್ಳು ಮತ್ತು ಸತ್ಯ ಹೇಗಿರುತ್ತೆ? ಸತ್ಯ ಎದ್ದು ಕುತ್ಕೊಳ್ಳೋದ್ರೊಳಗಡೆ ಸುಳ್ಳು ಇಡೀ ಜಗತ್ತನ್ನೆಲ್ಲ ಸುತ್ತಿ ಬಂದಿತ್ತಂತೆ, ಅಷ್ಟು ಫಾಸ್ಟ್ ಸುಳ್ಳು. ಸುಳ್ಳಿನ ಚರ್ಚೆ ತುಂಬಾ ಭಾರಿ ಜೋರಾಗಿ ನಡೆಯುತ್ತೆ, ಸುಳ್ಳಿನ ಚರ್ಚೆ ಭಾರಿ ಜೋರಾಗಿ ನಡೆಯುತ್ತೆ. ಸತ್ಯ ಎದ್ದು ಕುತ್ಕೊಳ್ಳೋದ್ರೊಳಗಡೆ ಸುಳ್ಳು ಇಡೀ ಜಗತ್ತನ್ನೆಲ್ಲ ಓಡಾಡಿ ಬಂದಿತ್ತಂತೆ. ಈ ಸತ್ಯ ಎದ್ದು ಕುಂತಾಗ ಆಗ ಗೊತ್ತಾಗತ್ತೆ ಸುಳ್ಳಿನ ಪರಿಸ್ಥಿತಿ ಏನು ಅನ್ನೋದು, ಆಗ ಜಗತ್ತಿಗೆ ಗೊತ್ತಾಗತ್ತೆ. ಆದ್ರೆ ಸ್ವಲ್ಪ ಲೇಟ್, ಸತ್ಯ ಎದ್ದು ಕುತ್ಕೊಳ್ಬೇಕಾದ್ರೆ ಸ್ವಲ್ಪ ಲೇಟ್.
ಆದ್ರೆ ಎಷ್ಟೋ ಸಲ ಏನಾಗುತ್ತೆ, ಸತ್ಯ ಮತ್ತು ಸುಳ್ಳು ಇಬ್ರು ವಾಕಿಂಗಿಗೆ ಹೋಗಿದ್ದು. ಬೆಳಿಗ್ಗೆ ವಾಕಿಂಗಿಗೆ ಹೋಗಿದ್ದು, ಸತ್ಯ ಮತ್ತು ಸುಳ್ಳು ಎರಡು ವಾಕಿಂಗ್ ಹೋಗಿದ್ದು. ಒಂದು ದೊಡ್ಡ ಕೆರೆ ಕಾಣ್ತು, ಅಲ್ಲಿ ಎಲ್ಲಾ ಬಟ್ಟೆ ಗಿಟ್ಟೆ ಕಳಚಿ ನೀರಿಗೆ ಬಿದ್ರು, ಈಸಾಡ್ಲಿಕ್ಕೆ ಶುರು ಮಾಡಿದ್ರು. ಖುಷಿಯಿಂದ ಈಸಾಡಿದ್ರು. ಸತ್ಯ ಭಾರಿ ಖುಷಿಯಾಗಿ ನೀರಲ್ಲಿ ಬಿದ್ಕೊಂಡು ಆನಂದ ಪಡ್ತಾ ಇತ್ತಂತೆ. ಅಷ್ಟರ ಮಧ್ಯದಲ್ಲಿ ಸುಳ್ಳು ಏನ್ ಮಾಡ್ತು, ನೀರಿಂದ ಹೊರಗಡೆ ಬಂತು, ಸತ್ಯದ ಕೋಟನ್ನ ಹಾಕೊಳ್ತು, ಊರೆಲ್ಲ ಸುತ್ತಲಿಕ್ಕೆ ಶುರು ಮಾಡ್ತು. ಸುಳ್ಳು ಸತ್ಯದ ಕೋಟನ್ನ ಹಾಕೊಂಡು ಊರೆಲ್ಲ ಸುತ್ತಾಡ್ಲಿಕ್ಕೆ ಶುರು ಮಾಡ್ತು. ಜನ ಏನು ಕಂಡ್ರು, ಸತ್ಯವೇ ಓಡಾಡ್ತಾ ಇದೆ ಅಂತ. ಅವರಿಗೆ ಇದು ಸುಳ್ಳು ಓಡಾಡ್ತಾ ಇದೆ ಅಂತ ಗೊತ್ತೇ ಆಗ್ಲಿಲ್ಲ. ಇವತ್ತು ಕಾಂಗ್ರೆಸ್ನವ್ರ ಪರಿಸ್ಥಿತಿನೂ ಹೀಗೇನೆ, ಮುಖವಾಡದ ಬದುಕು ಕಾಂಗ್ರೆಸ್ನವರು. ಅವರು ಎದೆ ಬಗದ್ರೂ ಕೂಡ ಸತ್ಯ ಸಿಗುದಿಲ್ಲ, ನಿಯತ್ ಸಿಗುದಿಲ್ಲ, ನೀತಿ ಸಿಗುದಿಲ್ಲ, ದೇಶದ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಸಿಗುದಿಲ್ಲ, ಸರಿಯಾದಂತಹ ಯೋಜನೆಗಳು ಸಿಗುದಿಲ್ಲ. ನೋಡ್ರಿ, ಸಿದ್ದರಾಮಯ್ಯನವ್ರ ಸರ್ಕಾರ 10 ವರ್ಷದಲ್ಲಿ ಕಾಂಗ್ರೆಸ್ ಬಿಜೆಪಿ ಗವರ್ಮೆಂಟ್ ಏನೆಲ್ಲ ಯೋಜನೆಗಳನ್ನು ಕೊಡ್ತು, ಆದ್ರೆ ಇಡೀ ದೇಶ ಸ್ಟ್ರಾಂಗ್ ಆಯ್ತು, ಇಡೀ ದೇಶ ಸ್ಟ್ರಾಂಗ್ ಆಯ್ತು. ಜಗತ್ತಿನಲ್ಲಿ ದೈತ್ಯನಾಗಿ ನಾವು ಇವತ್ತು ಬೆಳೀತಾ ಇದ್ದೀವಿ. ಗ್ಲೋಬಲ್ ಮಾರ್ಕೆಟ್ ಇವತ್ತು ಇಲ್ಲಿ ಸೃಷ್ಟಿಯಾಗಿದೆ, ಪ್ರೊಡಕ್ಷನ್ ಇಲ್ಲಿ ಶುರುವಾಗಿದೆ. ಅತ್ಯಂತ ಸಮರ್ಥವಾಗಿರ್ತಕ್ಕಂಥ ಆಡಳಿತ ನಾವು ಕೊಡ್ತಾ ಇದ್ದೀವಿ. ಹಳ್ಳಿ ಹಳ್ಳಿಗಳಿಗೆ ನಮ್ಮ ಯೋಜನೆ ತಲುಪಿದೆ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇವತ್ತು ಆಗ್ತಾ ಇದೆ. ಜಗತ್ತಿನ ಆರ್ಥಿಕತೆಯ ಕೇಂದ್ರ ಭಾರತವಾಗಿ ಇವತ್ತು ಬೆಳೀತಾ ಇದೆ. ಒಂದು ವರ್ಷ ಆಗಲಿಲ್ಲ ಇನ್ನು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ಒಂದು ವರ್ಷದಲ್ಲಿ ಕಾಂಗ್ರೆಸ್ ನಮ್ದು ಇಡೀ ಕರ್ನಾಟಕ ಎಷ್ಟು ಸಮೃದ್ಧವಾಗಿರತಕ್ಕಂಥ ಕರ್ನಾಟಕ ಎಷ್ಟು ಲೂಟಿ ಮಾಡಿದ್ರು ಅಂತ ನೋಡಿ. ಇವತ್ತು ಗೌರ್ಮೆಂಟ್ ನೌಕರರಿಗೆ ಪಗಾರ ಕೊಡ್ಲಿಕ್ಕೆ ದುಡ್ಡಿಲ್ಲ. ಸಿದ್ದರಾಮಯ್ಯನವರು ಅಷ್ಟೆಲ್ಲ ಒದರಾಡ್ತಾರಲ್ಲ, ಹಾಗಿದ್ರೆ ಕರ್ನಾಟಕ ಸರ್ಕಾರದ ಆರ್ಥಿಕ ಸ್ಥಿತಿಗತಿಯ ಕುರಿತಂತೆ ಶ್ವೇತಪತ್ರವನ್ನು ಹೊರಡಿಸಲಿ ನೋಡೋಣ. ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ದಮ್ಮಿದ್ರೆ, ನಿಜಕ್ಕೂ ಪ್ರಾಮಾಣಿಕತೆ ಇದ್ರೆ, ಕಳಕಳಿ ಇದ್ರೆ, ಆರ್ಥಿಕತೆಯ ಬಗ್ಗೆ ಅರಿವಿದ್ರೆ ಅವರು ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಲಿ. ಹಾಗೆ ಗೊತ್ತಾಗತ್ತೆ ಕಳೆದ ಒಂದು ವರ್ಷದಲ್ಲಿ ಇವರು ಕಡ್ದಿದ್ದೇನು ಅಂತ ಗೊತ್ತಾಗತ್ತೆ, ಕಡ್ದಿದ್ದೇನು ಅಂತ ಗೊತ್ತಾಗತ್ತೆ. ಈ ಚುನಾವಣೆ ತನಕ ಹಾಗೂ ಹೀಗೂ ಬಹುತೇಕ ಈ ಸ್ಕೀಮನ್ನು ನಡೆಸಬಹುದು. ಅಲ್ಲಿ ಅಷ್ಟರ ನಂತರದಲ್ಲಿ ಬಹುತೇಕ ಕಾಂಗ್ರೆಸ್ಗೆ ಕರ್ನಾಟಕ ಸರ್ಕಾರವನ್ನು ನಡೆಸಲಿಕ್ಕೆ ಆಗೋದಿಲ್ಲ. ಇದನ್ನ ಸಿದ್ದರಾಮಯ್ಯನವರೇ ಒಪ್ಕೊಂಬಿಟ್ಟಿದ್ದಾರೆ. ಅವರು ಚುನಾವಣೆಯಲ್ಲಿ ಗ್ಯಾರಂಟಿ ಕೊಡ್ತೀವಂತ ಹೇಳಿದ್ರು, ಅಧಿಕಾರ ಬಂದ್ಬಿಡ್ತು, ಗೆಲ್ತೀವಂತ ಗೊತ್ತಿರಲಿಲ್ಲ. ಹೆಂಗಂಗೋ ಮಾಡ್ಕೊಂಡು ಒಟ್ಟು ಗೆದ್ಬಿಟ್ರು, ಅವರಿಗೆ ಗೊತ್ತಿಲ್ಲದಾಗಿ ಗೆದ್ಬಿಟ್ರು. ಕುತ್ಕೊಂಡ್ರಲ್ಲ, ಮುಖ್ಯಮಂತ್ರಿಯಾಗಿ ಕುತ್ಕೊಂಡ್ರಲ್ಲ, ಆಗ ಕೇಳಲಿಕ್ಕೆ ಶುರು ಮಾಡಿದ್ರು ಬಿಜೆಪಿಯವರು, ಎಲ್ರಿ ನಿಮ್ ಗ್ಯಾರಂಟಿ ಅಂತ. ಆಗ ಸಿದ್ದರಾಮಯ್ಯನವ್ರು ಹೇಳಿರುವುದು ಅಸೆಂಬ್ಲಿಯಲ್ಲಿ ಇನ್ನೂ ಕೂಡ ದಾಖಲೆ ಇದೆ, ತೆಗೆದು ನೋಡ್ರಿ. ಹೇಳಿದ್ದೆಲ್ಲ ಮಾಡೋಕಾಯ್ತದ, ಹೇಳ್ತೀವಪ್ಪ, ಏನ್ ಪ್ರಿಂಟ್ ಮಾಡೋಕಾಯ್ತದ?
ಹೇಳಿದ್ದೆಲ್ಲ ಮಾಡೋಕ್ಕಾಯ್ತದ? ಬಹುತೇಕ ಸಿದ್ದರಾಮಯ್ಯನವ್ರ ಜೀವನದಲ್ಲಿ ಖರೆ ಹೇಳಿದ್ದಿದ್ರು ಅದು ಒಂದೇನೆ, ಖರೆ ಹೇಳಿದ್ದಿದ್ರು ಅದು ಒಂದೇನೆ. ಅನಂತಕುಮಾರ್ ಹೆಗಡೆ ನಾವು ನಿಲ್ಲುದಿಲ್ಲ ಅಂತ ಹೇಳಿದ್ವಿ, ರಾಜಕಾರಣ ಬೇಡ ನಾವು ನಿಲ್ಲುದಿಲ್ಲ ಅಂತ ಹೇಳಿದ್ವಿ. ಅದು ಹೇಗೆ ಮತ್ತೆ ವಾಪಸ್ ನಮ್ಮನ್ನ ದೇವ್ರು ಕರ್ಕೊಂಬಂದು ನಿಲ್ಸಿದಾನೋ ನಮಗೂ ಗೊತ್ತಿಲ್ಲ. ನಾನೇನು ಕ್ಯಾಂಡಿಡೇಟ್ ಆಗಿ ಇವತ್ತು ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾ ಇಲ್ಲ. ಕ್ಯಾಂಡಿಡೇಟ್ ಅನ್ನ ಪಾರ್ಟಿ ತೀರ್ಮಾನ ಮಾಡುತ್ತೆ, ಯಾರು ತೀರ್ಮಾನ ಮಾಡ್ತಾರೋ ಅವ್ರು ನಿಲ್ಲಿ, ಆ ಪ್ರಶ್ನೆ ಬೇರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಇವತ್ತಿನ ತನಕ ಒಂದ್ ಅರ್ಜಿನೂ ಹೋಗ್ಲಿಲ್ಲ. ನೀವು ಯಾರನ್ನೇ ಬೇಕಾದ್ರೂ ಕೇಳ್ರಿ ಕಾಂಗ್ರೆಸ್ನಲ್ಲಿ, ನೀವು ಮಂತ್ರಿಗಳನ್ನು ಕೇಳ್ರಿ, MLAಗಳನ್ನು ಕೇಳ್ರಿ, ಪದಾಧಿಕಾರಿಗಳನ್ನು ಕೇಳ್ರಿ, ಯಾರನ್ನು ಬೇಕಾದ್ರೂ ಕೇಳ್ರಿ, ಕರಿಮಣಿ ಮಾಲೀಕ ನಾನಲ್ಲ ಅಂತ.
Canara Plus News, Karwar.